ಸ್ನೇಹಿತರೆ, ತಿಂಗಳ ಇಪ್ಪತ್ತಾರನೇ ತಾರೀಕು ಬುಧವಾರದ ದಿನ ಮಹಾಶಿವರಾತ್ರಿ ಜರುಗ್ತಾ ಇದೆ. ಈ ಮಹಾಶಿವರಾತ್ರಿ ಅತ್ಯಂತ ಶಕ್ತಿಯುತವಾದಂಥದ್ದು. ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವಂಥ ಅದ್ಭುತವಾದಂತಹ ದಿನ. ಕುಂಭಮೇಳ ಕೂಡ ಈ ಸಂದರ್ಭದಲ್ಲಿ ನಡೀತಾ ಇರೋದು ಪರಮ ಪುಣ್ಯವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಈ ದಿನ ಆಲೋವೆರಾ ಗಿಡದಿಂದ ಈ ಒಂದು ಚಿಕ್ಕ ಪರಿಹಾರವನ್ನ ಮಾಡ್ಕೊಳ್ಳಿ. ಸಕಲ ಸಂಕಷ್ಟ ಸರ್ವ ದೋಷಗಳು ನಿವಾರಣೆ ಮಾಡಿ ಅದೃಷ್ಟವನ್ನ ತಂದು ಕೊಡುತ್ತೆ ಈ ಆಲೋವೆರಾ ಗಿಡ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಫಾಲ್ಗುಣ ಮಾಸ ಕೃಷ್ಣ ಪಕ್ಷ ಚತುರ್ದಶಿಯ ದಿನ ಈ ಒಂದು ಮಹಾಶಿವರಾತ್ರಿಯನ್ನ ಆಚರಿಸ್ತೀವಿ. ಮಹಾಶಿವರಾತ್ರಿ ದಿನ ಶಿವಪಾರ್ವತಿಯರ ಕಲ್ಯಾಣವಾದಂಥ ದಿನ, ಶಿವನು ಶಿವ ವಿಷಕಂಠನಾದಂಥ ದಿನ ಅಂತಲೂ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ಮುಕ್ಕೋಟಿ ದೇವತೆಗಳು ಕೂಡ ಭೂಲೋಕದಲ್ಲಿ ಇರ್ತಾರೆ. ಬಿಲ್ವಪತ್ರೆಯ ಮರದ ಕೆಳಗಡೆ ನಿವಾಸ ಹೂಡಿರ್ತಾರೆ. ಹಾಗಾಗಿ ಈ ದಿನ ಶಿವಾಲಯಕ್ಕೆ ಹೋಗುವಂಥದ್ದು, ಬಿಲ್ವಪತ್ರೆ ಗಿಡ ಮರ ಇತ್ತು ಅಂದರೆ ಅಲ್ಲಿ ನಮಸ್ಕಾರ ಮಾಡುವಂಥದ್ದು, ಶಿವಾಲಯದ ಆವರಣದಲ್ಲಿ ಸಾಧ್ಯವಾದರೆ ಒಂದು ಬಿಲ್ವಪತ್ರೆಯ ಗಿಡವನ್ನು ನೆಡುವಂಥದ್ದು, ಇದೆಲ್ಲವನ್ನ ನಾವು ಮಾಡಬೇಕಾಗುತ್ತೆ. ಉಪವಾಸ ಜಪತಪಗಳನ್ನು ಮಾಡೋದ್ರಿಂದ ಶಿವನ ಅನುಗ್ರಹವನ್ನು ನಾವು ಸುಲಭವಾಗಿ ಪಡೆದುಕೊಳ್ಬಹುದು. ಯಾರೆಲ್ಲ ಉಪವಾಸ ಇದ್ದು ಜಾಗರಣೆಯನ್ನು ಮಾಡ್ತಾರೋ ಅಂಥವರಿಗೆ ಶಿವನ ಅನುಗ್ರಹ ಸುಲಭವಾಗಿ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇಂತಹ ಪರಮ ಪವಿತ್ರವಾದಂತಹ ದಿನ ಆಲೋವೆರದಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಆಲೋವೆರದಲ್ಲಿ ಸಕಲ ದೇವತೆಗಳು ನೆಲೆಯೂರಿರ್ತಾರೆ. ಮುಖ್ಯವಾಗಿ ಮೂರು ಅಮ್ಮನವರು ಈ ಒಂದು ಆಲೋವೆರಾ ಗಿಡದಲ್ಲಿ ನೆಲೆಯೂರಿರ್ತಾರೆ. ಪಾರ್ವತಿ ದೇವಿ, ಲಕ್ಷ್ಮೀ ದೇವಿ, ಸರಸ್ವತಿ ದೇವಿ ಮೂರು ಅಮ್ಮನವರು ಕೂಡ ಈ ಒಂದು ಆಲೋವೆರಾ ಗಿಡದಲ್ಲಿ ನೆಲೆಯೂರಿರೋದ್ರಿಂದ ಈ ದಿನ ಆಲೋವೆರಾದಿಂದ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಆ ತಾಯಿ ನಮ್ಮ ಮನೆಗೆ ಬಂದು ನೆಲೆಯೂರ್ತಾರೆ, ನಮಗೆ ಆಶೀರ್ವದಿಸ್ತಾರೆ, ಅದೃಷ್ಟವನ್ನ ತಂದು ಕೊಡ್ತಾರೆ, ಹಣದ ಹೊಳೆಯನ್ನೇ ಹರಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ಯಾಕೆಂದರೆ ಈ ಪರಮ ಪವಿತ್ರವಾದಂಥ ಒಂದು ಶಿವರಾತ್ರಿಯ ದಿನ ವಾರ, ತಿಥಿ, ನಕ್ಷತ್ರ ಅದ್ಭುತವಾಗಿರುವಂತಹ ದಿನಗಳಲ್ಲಿ ಮಾಡಿಕೊಳ್ಳುವಂಥ ಪರಿಹಾರಗಳು ಹಂಡ್ರೆಡ್ ಪರ್ಸೆಂಟ್ ನಮಗೆ ಫಲಿತಾಂಶವನ್ನು ತಂದು ಕೊಡುತ್ತೆ ಅಂತಲೇ ನಮಗೆ ತಂತ್ರಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಪರಿಹಾರ ಶಾಸ್ತ್ರದಲ್ಲೂ ಕೂಡ ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ದಿನ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಸುಲಭವಾಗಿ ಮಾಡುವಂಥ ಪರಿಹಾರ. ನಿಮ್ಮ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಆಲೋವೆರಾ ಗಿಡ ಇತ್ತು ಅಥವಾ ನಿಮ್ಮ ಮನೆಯಲ್ಲೇ ಆಲೋವೆರಾ ಗಿಡವನ್ನು ಬೆಳೆಸಿದ್ದೀರಾ ಅಂದರೆ ಒಂದು ಚೆನ್ನಾಗಿರುವಂಥ ಟೊಂಗೆಗಳೆಲ್ಲ ಸರಿಯಾಗಿರುವಂಥದ್ದು ಅಂಥದ್ದನ್ನು ನೋಡಿಕೊಂಡು ಆಲೋವೆರಾ ಗಿಡವನ್ನು ಕಿತ್ಕೊಳ್ಳಿ. ಬೇರು ಸಮೇತವಾಗಿ ಕಿತ್ಕೊಳ್ಬೇಕಾಗತ್ತೆ. ಅನಂತರವಾಗಿ ಇದನ್ನು ಚೆನ್ನಾಗಿ ಶುದ್ಧ ಮಾಡ್ಕೊಳ್ಬೇಕು. ಧೂಳು, ಕಸ, ಮಣ್ಣು ಎಲ್ಲ ಇರುತ್ತಲ್ವ, ಅದನ್ನು ಶುದ್ಧ ಮಾಡಿಕೊಂಡು ಅದನ್ನು ಚೆನ್ನಾಗಿ ಒರೆಸಿ ಆ ಒಂದು ಆಲೋವೆರಾ ಗಿಡಕ್ಕೆ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟನ್ನು ಇಡಬೇಕಾಗತ್ತೆ. ಗಂಧದ ಬೊಟ್ಟನ್ನು ಇಟ್ಟು ಒಂದು ಕೆಂಪು ಬಣ್ಣದ ದಾರವನ್ನ ಈ ಬೇರಿನ ಭಾಗದಲ್ಲಿ ಸ್ವಲ್ಪ ಉದ್ದವಾಗಿ ಕಟ್ಟಿ ಬಿಡಿ ಬಿಡಿ. ಯಾಕಂದ್ರೆ ಇದನ್ನ ನಾವು ನಮ್ಮ ಮನೆಯ ಮುಂಭಾಗದಲ್ಲಿ ನೇತು ಹಾಕಬೇಕು, ತಲೆ ಕೆಳಗಾಗಿ ನೇತು ಹಾಕಬೇಕು, ಆ ರೀತಿ ಹಾಕಬೇಕಾಗುತ್ತೆ. ಹಾಗಾಗಿ ಇಷ್ಟುದ್ದ ದಾರವನ್ನ ಕಟ್ಕೊಂಡು ಅನಂತರವಾಗಿ ನಿಮ್ಮ ಒಂದು ಪೂಜಾ ಮಂದಿರದಲ್ಲಿ ಈ ಆಲೋವೆರಾ ಗಿಡವನ್ನ ಇಟ್ಟಬೇಕಾಗುತ್ತೆ. ಇಟ್ಟದ ನಂತರ ಅದಕ್ಕೂ ಸ್ವಲ್ಪ ಧೂಪ ದೀಪವನ್ನ ಮಾಡಿಬಿಟ್ಟು ಒಂದು ಊದ್ಬತ್ತಿ ಧೂಪವನ್ನ ಹಾಕಿ ಒಂದು ಪುಷ್ಪವನ್ನ, ಒಂದು ಕೆಂಪು ಬಣ್ಣದ ಪುಷ್ಪವನ್ನ ಇಟ್ಟು ಲಕ್ಷ್ಮಿಯ ಸ್ವರೂಪವಾದಂಥ ಈ ಆಲೋವೆರಾ ಗಿಡಕ್ಕೆ ನೀವು ಪೂಜೆಯನ್ನ ಸಲ್ಲಿಸಬೇಕಾಗತ್ತೆ. ಅನಂತರವಾಗಿ ಸ್ನೇಹಿತರೆ, ಈ ಆಲೋವೆರಾ ಗಿಡವನ್ನ ಬೆಳಗ್ಗೆ ಶೀಘ್ರವಾಗಿ ನೀವು ಇದನ್ನ ಕಟ್ಟಬೇಕಾಗತ್ತೆ. ಈ ಪರಿಹಾರವನ್ನ ಶಿವರಾತ್ರಿಯ ದಿನ ಅತಿ ಶೀಘ್ರವಾಗಿ ಒಂಬತ್ತು ಗಂಟೆ ಒಳಗಡೆನೆ ನೀವು ಪೂಜಾ ದೀಪ ಏನೆಲ್ಲ ಮಾಡ್ಕೋತೀರ ಅದನ್ನೆಲ್ಲ ಮುಗಿಸ್ಕೊಳ್ಬೇಕು. ಸಾಧ್ಯವಾದಷ್ಟು ಒಂದು ಏಳು ಎಂಟು ಗಂಟೆ ಒಳಗಡೆನೆ ಮಾಡ್ಕೊಂಡ್ರೆ ಇನ್ನೂ ಕೂಡ ಒಳಿತು. ಯಾಕಂದ್ರೆ ಅತಿ ಶೀಘ್ರದಲ್ಲಿ ನಾವು ಮಾಡ್ಕೊಂಡ್ರೆ ಒಳ್ಳೇದು. ಬಿಸಿಲು ಬರುವಂಥ ಸಂದರ್ಭದಲ್ಲಿ ಈ ಪರಿಹಾರವನ್ನ ಮಾಡ್ಕೊಳ್ಬೇಡಿ. ಒಂಬತ್ತುವರೆ ಹತ್ತು ಗಂಟೆ ಆ ಸಮಯದಲ್ಲಿ ಬೇಡ, ಒಂಬತ್ತು ಗಂಟೆ ಒಳಗಡೆನೆ ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಈ ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿ ಈ ಒಂದು ಆಲೋವೆರಾ ಗಿಡವನ್ನ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಕಟ್ಟೋದ್ರಿಂದ ನರದೃಷ್ಟಿ ದೋಷಗಳು, ಕೆಟ್ಟ ಕಣ್ಣು ದೃಷ್ಟಿ ದೋಷಗಳು, ಯಾವುದೇ ಕೇಡು ಕೆಡುಕುಗಳು, ನೆಗೆಟಿವಿಟಿ, ಋಣಾತ್ಮಕ ಶಕ್ತಿಗಳು ಏನಾದರೂ ನಿಮಗೆ ತೊಂದರೆ, ಮಾಟ ಮಂತ್ರ ಏನೇ ಸಮಸ್ಯೆಗಳಾಗಿದ್ರೂ ಕೂಡ ಸಂಪೂರ್ಣವಾಗಿ ಮನೆಯಿಂದ ಹೊರಹಾಕುವಂಥ ಶಕ್ತಿ ಈ ಆಲೋವೆರಾಕ್ಕೆ ಇದೆ ಇದೆ. ಆಲೋವೆರಾ ಅನ್ನೋದು ಅತ್ಯಂತ ಶಕ್ತಿಯುತವಾದಂತಹ ಒಂದು ಗಿಡ, ದೈವಿ ವೃಕ್ಷ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ದೇವಾನು ದೇವತೆಗಳು ಈ ಆಲೋವೆರಾ ಗಿಡದಲ್ಲಿ ನೆಲೆಯೂರಿರ್ತಾರೆ. ಮುಖ್ಯವಾಗಿ ಲಕ್ಷ್ಮಿ ಅನುಗ್ರಹ ನಮಗೆ ಸುಲಭವಾಗಿ ಲಭಿಸುತ್ತೆ. ಈ ರೀತಿ ಕಟ್ಟಿದ ನಂತರ ಆಲೋವೆರಾ ಗಿಡ ಅಲ್ಲಿನೇ ಇದು ಮಣ್ಣು ಇಲ್ಲದೆ ನೀರಿಲ್ಲದೆ ಬೆಳೆಯುವಂಥ ಶಕ್ತಿ ಇರುವಂತಹ ಗಿಡ. ಇದನ್ನ ನೀವು ಕಟ್ಟಿ ಮನೆ ಬಾಗಿಲಿಗೆ ಅದು ಹಾಗೆ ಬೆಳ್ಕೊಂತ ಹೋಗ್ತಾ ಇರುತ್ತೆ. ಅದು ಬೆಳೆದಂಗೆ ನಿಮ್ಮ ಮನೆಯಲ್ಲಿ ವೃದ್ಧಿ ಆಗ್ತಾ ಹೋಗುತ್ತೆ. ವಾರ ತಿಥಿ ನಕ್ಷತ್ರ ಅದ್ಭುತವಾಗಿರುವಂಥ ಈ ದಿನ ನೀವು ಬೆಳಗ್ಗೆ ಶೀಘ್ರವಾಗಿ ಈ ಪರಿಹಾರವನ್ನ ಮಾಡ್ಕೊಂಡು ನೋಡಿ. ಆಲೋವೆರಾದಲ್ಲಿರುವಂತಹ ದೇವಾನು ದೇವತೆಗಳು ನಿಮ್ಮನ್ನ ಆಶೀರ್ವದಿಸ್ತಾರೆ. ಆಲೋವೆರಾ ಬೆಳೆದಂಗೆ ನಿಮ್ಮ ಕುಟುಂಬ ಅಭಿವೃದ್ಧಿ ಆಗುತ್ತೆ, ಹಣ, ಅದೃಷ್ಟ, ಐಶ್ವರ್ಯ ಅಭಿವೃದ್ಧಿ ಆಗುತ್ತೆ. ಹಾಗೇನೆ ಸ್ನೇಹಿತರೆ, ಈ ದಿನ ಆಲೋವೆರಾವನ್ನ ತೆಗೆದುಕೊಂಡು ಅದರಲ್ಲಿರುವಂಥ ಜೆಲ್ಲಿಂದ, ಅದರಲ್ಲಿರುವಂಥ ಲೋಳೆಯಿಂದ ನೀವು ದೀಪಕ್ಕೆ ಹಾಕಿ ಒಂದು ಪ್ರತ್ಯೇಕ ದೀಪವನ್ನ, ಮಣ್ಣಿನ ದೀಪವನ್ನ ತೆಗೆದುಕೊಂಡು ಒಂದು ಪೀಠದ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಆ ಮಣ್ಣಿನ ದೀಪಕ್ಕಿಟ್ಟು, ಆ ಒಂದು ಮಣ್ಣಿನ ದೀಪದ ಕೆಳಗಡೆ ಒಂದು ವಿಳೆದೆಲೆಯನ್ನಿಟ್ಟು ಅದರ ಮೇಲೆ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನ ಬಿಟ್ಟು ಅರಿಶಿಣದಿಂದ ಈ ದೀಪವನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನ ಹಾಕಿ ಆಲೋವೆರಾ ಜೆಲ್ಲು ಅದ್ರ ಜೊತೆಗೆ ತುಪ್ಪ ಎರಡನ್ನು ಸೇರಿಸಿ ಜೋಡಿ ಬತ್ತಿಗಳನ್ನ ಇಟ್ಟು ಲಕ್ಷ್ಮಿಯನ್ನ ನೆನೆಯುತ್ತಾ ಮೂರು ಮುಕ್ಕೋಟಿ ದೇವತೆಗಳನ್ನ ಕೂಡ ನೀವು ನೆನೆಬಹುದು. ಯಾಕಂದ್ರೆ ಈ ಒಂದು ಆಲೋವೆರಾದಲ್ಲಿ ಮೂರು ದೇವತೆಗಳಿರ್ತಾರೆ, ಸರಸ್ವತಿ, ಲಕ್ಷ್ಮಿ, ದುರ್ಗಾದೇವಿ. ಸರಸ್ವತಿ, ಲಕ್ಷ್ಮಿ, ದುರ್ಗಾದೇವಿ ಮೂರು ಜನ ಇರೋದ್ರಿಂದ ಈ ಒಂದು ಮೂರು ತಾಯಿಯರ ಸಂಕೇತವಾಗಿ ಈ ದೀಪಾರಾಧನೆಯನ್ನ ಮಾಡಿ ಸ್ನೇಹಿತರೆ. ಸಕಲ ದೋಷಗಳು, ದೃಷ್ಟಿದೋಷಗಳು, ಮಾಟ ಮಂತ್ರಗಳು, ವ್ಯಾಜ್ಯಗಳು, ಯಾವುದೇ ಕೆಟ್ಟ ಕೆಡುಕುಗಳು, ತೊಂದರೆ ತಾಪತ್ರೆಗಳು ಏನೇ ಇರಲಿ ಸ್ನೇಹಿತರೆ, ಎಲ್ಲವನ್ನ ನಿರ್ಮೂಲ ಮಾಡುವಂತಹ ಶಕ್ತಿ, ಒಂದು ಅಚಲವಾದಂಥ ಶಕ್ತಿ ಅಂತಾನೆ ಹೇಳ್ಬೋದು ಈ ಆಲೋವೆರಾಕ್ಕೆ ಇದೆ.
ಆಲೋವೆರಾವನ್ನ ಮನೆಯಲ್ಲಿ ನೆಡಬೇಕು, ತುಂಬಾನೇ ಒಳಿತನ್ನ ಕಾಣ್ತೀರಾ. ಈ ಆಲೋವೆರಾ ಗಿಡವನ್ನ ನಾವು ಮನೆಯ ಪೂರ್ವ ಭಾಗದಲ್ಲಿ ಅಂದ್ರೆ ಮುಂಭಾಗದಲ್ಲಿ, ಅದರಲ್ಲೂ ಆಗ್ನೇಯ ಮೂಲೆಯ ಕಡೆಗಡೆ ಆಲೋವೆರಾವನ್ನ ಬೆಳೆಸೋದ್ರಿಂದ ಮನೆಗೆ ಬಂದಿರುವ ದೃಷ್ಟಿ ದೋಷಗಳು, ಕೇಡು ಕೆಡುಕುಗಳು ಎಲ್ಲವನ್ನ ಕೂಡ ನಿವಾರಣೆ ಮಾಡುತ್ತೆ, ಧನಾಭಿವೃದ್ಧಿಯನ್ನ ಮಾಡುತ್ತೆ. ಮನೆಗೆ ಯಾವುದೇ ಕೆಟ್ಟ ಶಕ್ತಿಗಳು ಬರದಂತೆ ತಡೆ ಹಿಡಿಯುವಂಥ ಶಕ್ತಿ ಈ ಆಲೋವೆರಾ ಗಿಡಕ್ಕಿದೆ. ಅದರಲ್ಲೂ ಈ ದಿನ ಒಳ್ಳೆಯ ದಿನ ಆಗಿರೋದ್ರಿಂದ ಯಾರೆಲ್ಲ ಆಲೋವೆರಾ ಗಿಡ ಇಲ್ಲ ಅಂಥವ್ರು ಕೂಡ ಇದನ್ನ ಈ ದಿನ ಪಾಟಲ್ಲಿ ಹಾಕಿ ನೆಟ್ಟು ಅದನ್ನ ಆರೈಕೆ ಮಾಡಿಕೊಂಡು ಬೆಳೆಸ್ಬೋದು. ಈ ರೀತಿ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ, ಖಂಡಿತವಾಗಿಯೂ ನಿಮಗಿರುವಂಥ ಸಮಸ್ಯೆಗಳು ದೂರವಾಗುತ್ತೆ. ಹಾಗೆ ಆಲೋವೆರಾ ಯಾವ ದಿಕ್ಕಿಗೆ ವಾಲಿ ಬೆಳೆಯುತ್ತೆ ಆ ರೀತಿಯಾಗಿ ನಮ್ಮ ಜೀವನದಲ್ಲಿ ಬದಲಾವಣೆಗಳಾಗುತ್ತೆ. ಒಂದು ದಿಕ್ಕಿಗೆ ಬೆಳೆದ್ರೆ ಅಂದ್ರೆ ಬಲಭಾಗದಲ್ಲಿ ಬೆಳೀತು ಅಂದ್ರೆ ಧನಪ್ರಾಪ್ತಿ ಯೋಗ ಬರುತ್ತೆ, ಎಡಭಾಗದಲ್ಲಿ ಬೆಳೀತು ಅಂದ್ರೆ ಸಂತಾನ ಪ್ರಾಪ್ತಿಯಾಗಿ ಬರುತ್ತೆ, ನೇರವಾಗಿ ಬೆಳೀತು ಅಂತಂದ್ರೆ ಅದೃಷ್ಟ, ಹಣ, ಹಣಕಾಸಿನ ಸಮಸ್ಯೆ ಅನ್ನೋದೇ ಇರೋದಿಲ್ಲ. ಜೀವನದಲ್ಲಿ ಎತ್ತರದ ಸ್ಥಿತಿಗೆ ಹೋಗ್ತೀರಾ, ರಾಜಕೀಯದಲ್ಲಾಗ್ಲಿ ಜನ ಬೆಂಬಲದಲ್ಲಾಗ್ಲಿ ಎಲ್ಲದರಲ್ಲೂ ಕೂಡ ಪ್ರಗತಿಯನ್ನ ಕಾಣ್ತೀರಾ ಅಂತಾನೆ ಹೇಳಲಾಗುತ್ತೆ. ಒಟ್ಟಾರೆಯಾಗಿ ಆಲೋವೆರಾ ಯಾವ ದಿಕ್ಕಿಗೆ ಹೇಗೆ ಬೆಳೆದ್ರೂ ಕೂಡ ಮನೆಗೆ ಅದೃಷ್ಟವನ್ನ ತಂದು ಕೊಡುವಂತಹ ಒಂದು ದೈವಿ ವೃಕ್ಷ ಸ್ನೇಹಿತರೆ. ಹಾಗಾಗಿ ಈ ದಿನ ತಪ್ಪದೆ ನೀವು ಈ ಆಲೋವೆರಾದಿಂದ ಈ ಒಂದು ಚಿಕ್ಕ ಪರಿಹಾರವನ್ನ ಮಾಡ್ಕೊಂಡು ನೋಡಿ. ದಿನದಿಂದ ದಿನಕ್ಕೆ ನಿಮ್ಮ ಜೀವನದಲ್ಲಿ ಆಗುವಂಥ ಬದಲಾವಣೆಗಳನ್ನ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಇದನ್ನ ಶಿವರಾತ್ರಿ ದಿನ ಕೂಡ ನೀವು ಮಾಡ್ಕೊಳ್ಬಹುದು. ಹಾಗೆ ಶಿವರಾತ್ರಿಯ ಎರಡು ದಿನದ ನಂತರ ಅಮಾವಾಸ್ಯೆ ಕೂಡ ಇದೆ, ಅಮಾವಾಸ್ಯೆ ದಿನ ಕೂಡ ಈ ಪರಿಹಾರವನ್ನ ಮಾಡ್ಕೋಬಹುದು. ನಿಮ್ಗೆ ಈಗಾಗಲೇ ಮನೆಯಲ್ಲಿ ಆಲೋವೆರಾ ಇದೆ ಅಂತಂದ್ರೆ ಆ ಆಲೋವೆರಾನ ತೆಗೆದು ಎಲ್ಲಾದ್ರೂ ನೀರಿಗೆ ಬಿಟ್ಬಿಡಿ, ಅಥವಾ ಯಾವ್ದಾದ್ರು ಹಸಿರು ಗಿಡದ ಹತ್ರ ನೀವು ಬಿಟ್ಬಿಡ್ಬೋದು, ಅಥವಾ ಎಲ್ಲಾದ್ರೂ ಭೂಮಿಯಲ್ಲಿ ಜಾಗ ಇತ್ತು ಅಂದ್ರೆ ಅಲ್ಲೂ ಕೂಡ ನೀವು ಅದನ್ನ ಹೂತಾಕಿ ಬೆಳೆಯೋದಕ್ಕೆ ಬಿಟ್ಬಿಡ್ಬೋದು. ಹೊಸದಾಗಿ ಈ ವಾರತಿಥಿ ನಕ್ಷತ್ರ ಇರುವಂತಹ ಈ ಅದ್ಭುತ ದಿನದಂದು, ಈ ಶಿವರಾತ್ರಿಯ ದಿನದಂದು ಈ ಪ್ರತ್ಯೇಕವಾಗಿ ಆಲೋವೆರಾದಿಂದ ಈ ಪರಿಹಾರವನ್ನ ಮಾಡಿಕೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಅದನ್ನ ನೇತು ಹಾಕೊಳ್ಳಿ. ಖಂಡಿತ ಅದೃಷ್ಟ, ಹಣ, ಐಶ್ವರ್ಯ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ಹಣದ ವೃದ್ಧಿ ವಿಪರೀತವಾಗುತ್ತೆ. ವ್ಯಾಪಾರ ವಹಿವಾಟುಗಳಲ್ಲಿ ಲಾಭಾಂಶವನ್ನ ನೋಡ್ತೀರಾ. ಎಲ್ಲ ಕಷ್ಟಗಳು ಕೂಡ ಸಂಪೂರ್ಣವಾಗಿ ನಿರ್ಮೂಲ ಮಾಡುವಂತ ಶಕ್ತಿ ಈ ಆಲೋವೆರಾಕ್ಕೆ ಇದೆ ಸ್ನೇಹಿತರೆ. ಹಾಗಾಗಿ ತಪ್ಪದೆ ಈ ದಿನ ಆಲೋವೆರಾವನ್ನ ನೀವು ತಂದು ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಹೊಸದಾದಂಥ ಒಂದು ಆಲೋವೆರಾವನ್ನ ಮನೆಗೆ ಕಟ್ಕೊಳ್ಳಿ. ಪ್ರತಿನಿತ್ಯ ಪೂಜಿಸ್ತಾ ಬನ್ನಿ. ಅಂದ್ರೆ ಒಂದು ಹೂವನ್ನ ಇಟ್ಟು ಪ್ರತಿನಿತ್ಯ ನೀವು ಯಾವ ರೀತಿ ದೀಪಾರಾಧನೆ ಬೆಳಗ್ಗೆ ಸಾಯಂಕಾಲ ಮಾಡ್ಕೋತೀರೋ ಅದೇ ರೀತಿಯಲ್ಲಿ ಒಂದು ಹೂವನ್ನ ಇಟ್ಬಿಟ್ಟು ಪ್ರತಿನಿತ್ಯ ಅದಕ್ಕೆ ಒಂದು ಧೂಪ ದೀಪವನ್ನ ಮಾಡ್ಕೊಂತ ಬನ್ನಿ ಸ್ನೇಹಿತರೆ. ಅದ್ಭುತವಾಗಿ ಜೀವನ ಬದಲಾಗುತ್ತೆ ಸ್ನೇಹಿತರೆ. ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ನಿಮ್ಮನ್ನ ಹುಡುಕಿಕೊಂಡು ಬರ್ತವೆ. ಆಶ್ಚರ್ಯ ಪಡುವಷ್ಟರ ರೀತಿಯಲ್ಲಿ ಜೀವನ ಬದಲಾಗ್ತಾ ಹೋಗುತ್ತೆ. ಬಡತನ ನಿರ್ಮೂಲವಾಗುತ್ತೆ, ಸಾಲಬಾಧೆ ನಿರ್ಮೂಲವಾಗುತ್ತೆ, ಸಂಪೂರ್ಣವಾಗಿ ನಿಮ್ಮ ಕಷ್ಟಗಳು ನಿರ್ಮೂಲವಾಗಿ ಸುಖ, ಸಂತೋಷ, ಸಮೃದ್ಧಿ ನಿಮ್ಮ ಕುಟುಂಬದಲ್ಲಿ ತುಂಬಿ ತುಳುಕುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.